ಉದ್ದೇಶ ಬಗೆಹರಿತೆ ಸರ್.
ಹೈಕಮಾಂಡ್ ಹತ್ರ ಹೋಗ್ಬಿಟ್ಟು ಹೈಕಮಾಂಡಿನ ಆಶೀರ್ವಾದ ಪಡ್ಕೊ ಬರೋಣ ಅಂತೇಳಿ ಡೆಲ್ಲಿಗೆ ಹೋಗಿ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಬರಕ್ಕೆ ಹೋಗಿದ್ದಿದ್ದು.
ಸ್ವಲ್ಪ ಲೋಗೋ ಡೌನ್ ಮಾಡ್ಕೊಳ್ಳಿ, ಸ್ವಲ್ಪ ಲೋಗೋ ಡೌನ್. ಏನ್ ಆಶೀರ್ವಾದ ಸರ್? ಏನಕ್ಕೆ?
ಎಲ್ಲ ಥರದಲ್ಲೂ ಆಶೀರ್ವಾದ ಇರಬೇಕಲ್ಲಪ್ಪ.
ಅಲ್ಲ, ಏನು ಮಂತ್ರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಮಂತ್ರಿ ಆಗ್ಲಿಕ್ಕೆ ಏನಾದ್ರು
DK Shivakumar ಪರವಾಗಿ ಏನಾದ್ರು ಆಶೀರ್ವಾದ ಪಡೆದ್ರ ಸರ್?
ಇತ್ತೀಚಿನಲ್ಲಿ ಕ್ಷೇತ್ರದಲ್ಲಿ ಆದಂಥ ನಾವು ಮಾಡ್ತಕ್ಕಂಥ ಸಾಧನೆಗಳಾಗಿರ್ಬೋದು, ಕಿಯೋನಿಕ್ಸ್ನ ಚೇರ್ಮನ್ ಆಗಿ ಮಾಡಿರ್ತಕ್ಕಂಥ ಮೊನ್ನೆಯ ಕೆಲಸಗಳಾಗಿರ್ಬೋದು, ಕಿಯೋ ಡಿವೈಸ್ನ ಅನಾವರಣ ಆಗಿರ್ಬೋದು, ಇವೆಲ್ಲವನ್ನೂ ಹೈಕಮಾಂಡಿನ ಗಮನಕ್ಕೆ ಮುಟ್ಟಿಸಿ ಬರೋಕ್ಕೆ ಡೆಲ್ಲಿಗೆ ಹೋಗಿ ಬಂದಿದ್ವಿ. ಮತ್ತು ಅವರ ಒಂದು ಆಶೀರ್ವಾದ, ಬೆಂಬಲ, ಸಹಕಾರ, ಸಹಯೋಗ ಇರಲಿ ಅಂತೇಳಿ ಅವ್ರ ಹತ್ರ ಮನವಿ ಮಾಡ್ಕೊಂಡ್ ಬರೋಕ್ಕೆ ಡೆಲ್ಲಿ ಹೋಗಿದ್ವಿ.
ಮಂತ್ರಿ ಆಗ್ಬೇಕು ಅನ್ನೋಂತ ಆಸೆ ಇದೆಯಾ ಸರ್ ತಮಗೆ ಸರ್?
DK Shivakumar ಪರ ಏನಾದ್ರು
ನೋಡೋಣ ಅಲ್ಲಿ ಏನೇನಾಗುತ್ತೆ ನೋಡೋಣ.
ಅಲ್ಲ, ಆಸೆ ಇದೆಯಾ ಸರ್?
ಈಗ ನಿಮ್ಮ ಹೆಸರು ಸಹ ಕೇಳಿ ಬರ್ತಾ ಇತ್ತು ಸರ್ ಇದರಲ್ಲಿ.
ಆಸೆ ಇದೆಯಾ ಅಂತ
ಅದನ್ನ ಸಹಜವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ.
ಸರಿ
ಸರ್, ಗುಂಪಾಗಿ ಸರ್, ಶಾಸಕರು ಗುಂಪಾಗಿ ಸಹ ಹೋಗಿದ್ರಿ.
ಶಿವಣ್ಣ ಅವರು ಇದ್ದಾರೆ, ಶಿವಣ್ಣ ಅವರು ಕೂಡ ತೀರ್ಮಾನ ಅವರು ಕೂಡ ಕೇಳಿದ್ದಾರೆ, ನೋಡೋಣ ಏನಾಗುತ್ತೆ ಅಂತೇಳಿ.
ಅಲ್ಲ, ಈಗ
ಸರ್, ಈಗ DCM ಅವರು CM ಆಗ್ಬೇಕು ಅನ್ನೋಂತ ಆಸೆ ಬಿಟ್ಕೊಡ್ಬೇಕು ಅನ್ನೋಂತ ಮಾತುಗಳು,
ಅವೆಲ್ಲ ನಾವು ತೀರ್ಮಾನ ಮಾಡಂಗಿದ್ರೆ ಆಗತ್ತೇನಪ್ಪ? ಅವೆಲ್ಲ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ, ಹೈಕಮಾಂಡ್ ಅದನ್ನ ತೀರ್ಮಾನ ಮಾಡುತ್ತೆ.
ನೀವೇನಾದ್ರೂ ಈ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ರೆ ಸರ್ ಖರ್ಗೆ ಅವರ
ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದು, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ.
ಇದನ್ನ ಖರ್ಗೆ ಸಾಹೇಬ್ರ ಹತ್ರ ಪ್ರಸ್ತಾಪ ಮಾಡಿದ್ರೆ ಸರ್ ತಾವು?
ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಹೈಕಮಾಂಡಿನ ಎಲ್ಲಾ ತೀರ್ಮಾನಗಳಿಗೆ ನಾವು ಬದ್ಧ.
ಅಲ್ಲ ಸರ್, ತಾವು ಪ್ರಸ್ತಾಪ ಮಾಡಿದೀರಾ ಅಂತ. ಅಲ್ಲ ಸರ್, ತಾವು ಒತ್ತಡ ಹಾಕಕ್ ಹೋಗಿದ್ರಿ ಅಂತ.